ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ದಾಳಿಂಬೆ ತೋಟದ ವಿಶ್ರಾಂತಿ ಅವಧಿಯ ಸ್ಪ್ರೇ ಮತ್ತು wilt ರೋಗದ ನಿಯಂತ್ರಣ ಕುರಿತು ಮಾತಾಡೋಣ. ದಾಳಿಂಬೆ ಗಿಡಗಳಲ್ಲಿ ವಿಶ್ರಾಂತಿ ಅವಧಿಯಲ್ಲಿ wilt ರೋಗದ ಸಾಮಾನ್ಯವಾಗಿ ಬರುವ ಫಂಗಸ್ ಹಾಗೂ ಕೀಟ ಹಾನಿಯಿಂದ ಉಂಟಾಗುತ್ತದೆ. ಈ ಹಂತದಲ್ಲಿ ಸರಿಯಾದ ಸ್ಪ್ರೇ ಮಾಡಿದರೆ ಮುಂದಿನ ಸೀಸನ್ನಲ್ಲಿ ಉತ್ತಮ ಹೂವು ಮತ್ತು ಹೆಚ್ಚು ಫಲಧಾರಣೆ ಕಾಣಬಹುದು. ಯಾವ ಸ್ಪ್ರೇ ಮಾಡಬೇಕೆಂದರೆ Hamla, ಇದೊಂದು ಇನ್ಸೆಕ್ಟಿಸೈಡ್. ಇದರ ಪ್ರಮಾಣ ಪ್ರತಿ ಲೀಟರ್ ನೀರಿಗೆ ಎರಡು ಎಮ್ ಎಲ್. ಇದು ಬೇರು ಪ್ರದೇಶದಲ್ಲಿರುವ ಮಣ್ಣಿನ ಕೀಟಗಳು, ಬಿಳಿ ಚಿಟ್ಟೆ, ಕೀಡೆ ಮುಂತಾದ ಕೀಟಗಳನ್ನು ನಿಯಂತ್ರಿಸುತ್ತದೆ. ಮತ್ತು Tilt, ಇದೊಂದು ಫಂಗಿಸೈಡ್. ಇದರ ಪ್ರಮಾಣ ಪ್ರತಿ ಲೀಟರ್ ನೀರಿಗೆ zero point five M L. ಇದು ಫಂಗಸ್ನಿಂದ ಉಂಟಾಗುವ wilt ಹಾಗೂ ಲೀಫ್ ಸ್ಪಾಟ್ ರೋಗಗಳನ್ನು ತಡೆಗಟ್ಟುತ್ತದೆ. ಮತ್ತು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇದೊಂದು ಫರ್ಟಿಲೈಸರ್. ಇದರ ಪ್ರಮಾಣ ಐದು ಗ್ರಾಂ ಪ್ರತಿ ಲೀಟರ್ ನೀರಿಗೆ. ಇದು ಗಿಡಕ್ಕೆ ಫಾಸ್ಫರಸ್, ಪೊಟ್ಯಾಷ್ ಪೂರೈಕೆ ಮಾಡಿ ಬೇರು ಬೆಳವಣಿಗೆ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಮಿಶ್ರಣವನ್ನು ಬೆಳಗ್ಗೆ ಅಥವಾ ಸಾಯಂಕಾಲ ತಂಪಾದ ಸಮಯದಲ್ಲಿ ಸ್ಪ್ರೇ ಮಾಡಿ. ಗಿಡದ ತಳದಿಂದ ಮೇಲಿನ ಭಾಗದವರೆಗೆ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಈ ಸ್ಪ್ರೇ ಮಾಡುವುದರಿಂದ wilt ರೋಗ ನಿಯಂತ್ರಣವಾಗುತ್ತದೆ. ಮುಂದಿನ ಬಹಾರಕ್ಕಾಗಿ ಉತ್ತಮ ಆರೋಗ್ಯ ಪಡೆಯುತ್ತದೆ. ದಾಳಿಂಬೆ ತೋಟದ ಆರೋಗ್ಯ ಕಾಪಾಡಲು ವಿಶ್ರಾಂತಿ ಅವಧಿಯ ಸ್ಪ್ರೇ ತುಂಬ ಮುಖ್ಯ. Hamla ಮತ್ತು Tilt ಮತ್ತು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಈ ಸಂಯೋಜನೆಯನ್ನು ಗಿಡವನ್ನು ಬಲಪಡಿಸುತ್ತದೆ, wilt ರೋಗದಿಂದ ರಕ್ಷಣೆ ನೀಡುತ್ತದೆ. Rest Period Spray ಗಿಡವನ್ನು ಮುಂದಿನ ಹೂ ಬರುವಿಕೆಗೆ ಸಿದ್ಧಪಡಿಸುತ್ತದೆ. ಉತ್ತಮ ಉತ್ಪಾದನೆಗಾಗಿ ಈ ಸ್ಪ್ರೇ ಅತ್ಯಂತ ಮುಖ್ಯ. ಇಂಥ ಕೃಷಿ ಮಾಹಿತಿ ಬೇಕಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.